ಬಸವ ತತ್ವದ ಮೂಲ ಬೇರು ಈ ಒಂದು ತಾವೇನು ನೋಡ್ತಾ ಇದ್ದೀರಿ, ಈ ಜೀವಂತ ನಂದಿಗಳು ಆಗಿರೋದು. ಆ ಜೀವಂತ ನಂದಿಗಳು ಎಷ್ಟು ಇವತ್ತು ನಾಶ ಆಗ್ತಾ ಇದ್ದಾವೋ ಅಷ್ಟು ಬಸವ ತತ್ವವು ಕೂಡ ನಾಶವಾಗ್ತಾ ಇದೆ ಅಂತೇಳಿ ಅರ್ಥ. ಈ ವೈಜ್ಞಾನಿಕ ವಿಚಾರವನ್ನು ತಿಳಿಸುವಂತಹ ಉದ್ದೇಶದಿಂದ ಈ ಒಂದು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ ರೀ. ಇದು ಯಾವ ರೀತಿ ವೈಜ್ಞಾನಿಕ ಅನ್ನೋದು ನೀವೇ ಹೇಳಬೇಕು, ಹೌದ್ರಿ? <laughs> ಜೀವಂತ ಬಸವಣ್ಣಗಳ ಎತ್ತು ಅಂತಂದರೆ ಏನೆಲ್ಲ ಒಳಿತಾಗ್ತದ, ಕಾರಣ ಮತ್ತು ಪರಿಣಾಮ ಅಂತ. ನಿಮ್ಮ ಜೋಡೆತ್ತು ಕಟ್ಟಿದ್ದೀರಿ ಅನ್ನುವಂಥ ಕಾರಣಕ್ಕಾಗಿ ನಿಮ್ಮ ಭೂಮಿ ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬೋದು. ಒಂದನೇದು ಪಕ್ಕಾದ್ರಿ, ಅದ್ರ ಬಗ್ಗೆ ಒಂದು ಸಂಶಯನೇ ಇಲ್ಲ. ಇನ್ನು ಎರಡನೇದು ಏನಪ್ಪ ಅಂದರೆ, ನಿಮ್ಮ ಭೂಮಿ ಒಳಗಡೆ ಆ ಫಲವತ್ತತೆ ಹೆಚ್ಚಿಗೆ ಅದ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ನೀರು ಹಿಡಿದುಕೊಳ್ಳುವಂಥ ಸಾಮರ್ಥ್ಯನೂ ಕೂಡ ಹೆಚ್ಚಿಗೆ ಅದ. ಅಂದರೆ ನೀರಿನ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಜಮೀನಿನಲ್ಲಿ ಇದ್ದೇ ಇರ್ತದೆ ಅಂತೇಳಿ ಅರ್ಥ, ಹೌದಾ? ನೀರಿನ ಪ್ರಮಾಣ ಇತ್ತು ಅಂತಂದರೆ ಭೂಮಿ ಏನಾಗ್ತದ, ಬಸಿತದ. ಬಸಿತಂದ್ರೆ ಹಳ್ಳ ಇರ್ತದೆ. ಈಗ ಇತ್ತೀಚೆಗೆ ಎಲ್ಲನೂ ಹಳ್ಳಗಳೆಲ್ಲನೂ ಬತ್ತಕತ್ತಾವು. ಅದಕ್ಕೆ ಕಾರಣ ಅಂತಂದರೆ ಈ ಜೀವಂತ ಬಸವಣ್ಣಗಳು ನಾಶ ಆಗ್ತಾ ಇರುವಂಥದ್ದು. ಮತ್ತು ಅವು ಬಂದು ಅಂತಂದ್ರೆ ಮತ್ತೆ ಹಳ್ಳ ಹರಿಯಂಗೆ ಆಗ್ತದ ಅಂತ. ಮುಂದೆ ಒಳ್ಳೆ ಗುಣಮಟ್ಟದ ಆಹಾರ ಯಾರ ಮನ್ಯಾಗ ಅದ ಅಂದ್ರೆ ನಿಮ್ಮ ಮನ್ಯಾಗ ಅದ. ಯಾಕೆ ಭೂಮಿಯಾಗ ಶಕ್ತಿ ಇದ್ರಂದ್ರೆ ಆಹಾರದ ಶಕ್ತಿ ಬರ್ತದ, ಆಹಾರದಾಗ ಶಕ್ತಿ ಇತ್ತಂದ್ರೆ ಅದನ್ನ ತಿನ್ನುವಂಥವ್ರು ನಮಗೂ ಕೂಡ ಶಕ್ತಿ ಬರ್ತದ ಅಂತ, ಹೌದಾ? ಹಾಗಾಗಿ ಇವತ್ತೆಲ್ಲರೂ ಕೂಡ ಏನಾಗಿದೆ, ವಿವಿಧ ರೋಗಗಳಿಗೆ ತುತ್ತಾಗ್ತಾ ಇರೋಕೆ ಮೂಲ ಕಾರಣ ಅಂತಂದರೆ ಈ ರೀತಿ ಏನು ಶಕ್ತಿಯುತವಾದಂಥ ಆಹಾರ ನಮಗೆ ದೊರಿತಾ ಇಲ್ಲ. ಅದಕ್ಕಾಗಿ ಮೂಲ ಎತ್ತುಗಳು ನಾಶ ಆಗ್ತಾ ಇರೋದು ಅಂತ. ಅದೇ ರೀತಿ ಬಹುಬೆಳೆ ಪದ್ಧತಿ, ಬೇರೆ ಬೇರೆ ಬೆಳೆಗಳನ್ನು ನೀವೆಲ್ಲನೂ ಹಾಕಿದ್ದೀರಿ, ಬೇರೆಯವರು ಕೂಡ ಹಾಕ್ತಾ ಇರ್ತಾರೆ. ಯಾರು ಅಂತಂದರೆ ಜೋಡೆತ್ತು ಕಟ್ಟಿದವ್ರಿಗೆ ಅದು ಮಾತ್ರ ಸಾಧ್ಯತೆ ಅದ. ಅದೇ ರೀತಿ ಜೀವ ವೈವಿಧ್ಯತೆ ಉಳಿಯೋದು. ಅದೇ ರೀತಿ ನಿಮ್ಮ ಏನು ಎತ್ತುಗಳ ಜೋಡಿ ಒಂದು ಆಕಳ ಅನ್ನೋದಲ್ರಿ, ಅದು ಜವಾರಿ ಆಕಳ ಪಕ್ಕ ಅದ. ಮತ್ತು ಇಂತಿಷ್ಟು ನಾವು ಇದರಿಂದನೇ ಇಷ್ಟು ಕರ ಕೊಡ್ತು, ಮುಂದೂ ಈ ಕರ ನಾವು ಮೆಣ್ ಸಾಕಿ ಏನು ಮಾಡ್ತೀವಿ, ಎತ್ತು ಮಾಡ್ತೀವಿ ಅಂತೇಳಿ ಒಂದು ತಲೆಯಾಗ ಯೋಜನೆ ಅದ. ಓಕೆ, ಇವೆಲ್ಲನೂ ಕೂಡ ಯಾವಾಗ ಬರ್ತದ ಅಂತಂದರೆ ಈ ನಾಲ್ಕು ಕಾಲಿನ ಬಸವಣ್ಣ ಇದ್ದಾಗನೇ ಬರ್ತದೆ. ಅಂದರೆ ಎರಡು ಎತ್ತು ಕಟ್ಟದವಂಗ ಒಂದು ಆಕಳ ಕೊಟ್ಟು ದೊಡ್ಡ ವಿಷಯ ಆಗೋದಿಲ್ಲ, ಹೌದ್ರಿ? ಇದು ಆಗೋದು. ಮುಂದೆ ಬಂದು ಈ ಭಾರತ ದೇಶದ ಸಂಸ್ಕೃತಿ ಇದೆಲ್ಲ ಯಾರ ಮ್ಯಾಗ ನಿಂತದಪ್ಪ ಅಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣ ಮ್ಯಾಗ ನಿಂತದ ಅಂತ. ಎಲ್ಲ ಹಬ್ಬ ಹರಿದಿನಗಳು ಏನೆಲ್ಲ ಆಚರಣೆ ಮಾಡ್ತೀವಿ ಅವೆಲ್ಲದಕ್ಕೂ ಮೂಲ ಇದನ್ನೇ ಆಗಿರೋದು, ಹೌದಾ? ಮತ್ತೆ ಇನ್ನೊಂದು ಕೂಡು ಕುಟುಂಬ ವ್ಯವಸ್ಥೆ. ನಿಮ್ಮ ಮನ್ಯಾಗ ಒಂದು ಇಪ್ಪತ್ತು ಜನ ಅದೀರಿ ಅಂತ ಹೇಳಿದರು, ಹಾಂ, ಕೂಡಿದೀರಿ ಅನ್ನುವಂಥದ್ದು ಅಣ್ಣ ತಮ್ಮದರು ಎಲ್ಲನೂ ಕೂಡ. ಈ ರೀತಿ ಕೂಡಿ ಇರೋಕ್ಕೆ ಮೂಲ ಕಾರಣ ಅಂತಂದರೆ ಆ ನಂದಿಗಳೇ ಕಾರಣ ಆಗಿರೋದು. ಯಾವಾಗ ಇದು ಹೋಗ್ಬಿಡ್ತದ, ಆ ಕೂಡಿರುವಂಥ ಸಂಸ್ಕೃತಿನೇ ಹೋಗ್ಬಿಡ್ತದೆ. ಹಾಗಾಗಿ ಎಲ್ಲ ಗ್ರಾಮಗಳಲ್ಲಿ ಈ ಕೂಡು ಕುಟುಂಬ ವ್ಯವಸ್ಥೆ ನಾಶ ಆಗ್ತಾ ಇರೋದಕ್ಕೆ ಮೂಲ ಕಾರಣ ಅಂತಂದರೆ ಈ ಜೋಡೆತ್ತಿನ ಕೃಷಿಕರು ನಾಶ ಆಗ್ತಾ ಇರುವಂಥದ್ದು. ಅದೇ ರೀತಿ ನೋಡ್ರಿ, ನೀವು ಮುಂಜಾನೆ ಹೇಳ್ತೀರಿ ಅಂದ್ರೆ ಅಂದ್ರೆ ಸಾಯಂಕಾಲ ತನಕ ಬಿಡುವಿಲ್ಲದಂಥ ಕಾಯಕ.
ಹೌದಾ? ಕೇವಲ ವರ್ ದಿನದ ಪೂರ್ತಿ ಅಲ್ಲ, ವರ್ಷ ಪೂರ್ತಿನೂ ಇದು ಕಾಯಕ ನಡಿಲೇಬೇಕು. ಹಾಂ, ನಿಮ್ಮ ಟ್ಯಾಕ್ಟ್ರಿನೂ ಹೋದ ಟ್ಯಾಕ್ಟ್ರಿ ನಿಲ್ಲಿಸಿ ಎಲ್ಲರೂ ಹೋಗ್ಬೋದು, ಎತ್ತ ಹಾಗೆ ಕಟ್ಟಿ ಹೋಗಕ್ಕೆ ಸಾಧ್ಯತೆ ಇದನ್ರಿ? ಹಾಂ, ಅಂದರೆ ಏನಪ್ಪ ಅಂದರೆ ಮೂರು ಕಾಲ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಏನು ಅವಕ್ಕೆಲ್ಲ ನೀಡಬೇಕು. ನೀಡಿದ್ರೆ ಮಾತ್ರ ಏನಾಗ್ತದೆ, ಅವು ನಮ್ಮಲ್ಲಿ ಉಳಿತಾವೆ. ಮೂರು ಕಾಲ. ಮುಂದೆ ಅದೇ ಬೇಸಿಗೆ, ಮಳೆ ಮತ್ತು ಚಳಿಗಾಲಕ್ಕೆ ತಕ್ಕಂತೆಯೇ ಹಬ್ಬ ಹರಿದಿನಗಳು ಕೂಡ ಇರುವಂಥದ್ದು, ಅದು ತಕ್ಕಂತೆಯೇ ಆಚರಣೆ ಮಾಡೋದು. ಎದ್ರ ಮ್ಯಾಗ ನಿಂತದ ಮತ್ತು ಆ ನಾಲ್ಕಾಲಿನ ಬಸವಣ್ಣ ಮ್ಯಾಗ ನಿಂತದ. ಹೌದು. ಹಾಗಾಗಿ ಏನಾಗುತ್ತೆ, ಈ ದೇಶದ ಸಂವಿಧಾನನೂ ಕೂಡ ಎದರ ಆಧಾರಿತವಾಗಿ ರಚನೆ ಪ ಆಗಿದೆ ಅಂದರೆ ಈ ಒಂದು ನಾಲ್ಕಾಲಿನ ಬಸವಣ್ಣನ ಆಧಾರಿತವಾಗಿಯೇ. ಸಂವಿಧಾನದ ಮೊದಲ ಭಾಗದ ಮೊದಲ ಪುಟದಲ್ಲಿ ಈ ಏನು ನಂದಿ ಮುದ್ರೆಯಿಂದ ಅದನ್ನು ಸಿಂಗ್ ಏನು ಅಲಂಕರಿಸೋದಿದೆ. ಹಾಗಾಗಿ ನಮ್ಮ ದೇಶದ ಸಂವಿಧಾನದ ಭವಿಷ್ಯನೂ ಕೂಡ ಏನಾಗಿದೆ, ತಮ್ಮಂಥ ಕೃಷಿಕರ ಮೇಲೇ ನಿಂತಿದೆ ಅನ್ನುವಂಥದ್ದು ತಿಳಿತದೆ. ಇನ್ನು ಕೊನೆಗೆ ಬಂದು ಏನು, ಈ ದೇಶದಲ್ಲಿರುವಂಥ ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಮಾನ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಇವತ್ತೇನು ನಾವು ಲಿಂಗಾಯತ ಅಂತೀವಿ ಅದು ಆಗಿರ್ಬೋದು, ಎಲ್ಲರ ಒಂದು ಭವಿಷ್ಯ ಎದ್ರ ಮ್ಯಾಗ ನಿಂತದಂದರೆ ತಮ್ಮಂಥ ಕೃಷಿಕರ ಮೇಲೇ ನಿಂತಿದ್ದು. ಜಗತ್ತಿನಲ್ಲಿ ಅತಿ ಹೆಚ್ಚು ಈ ಸನ್ಯಾಸಿಗಳಿರುವಂಥ ದೇಶ ಯಾವುದು ಅಂದರೆ ನಮ್ಮ ಭಾರತ ದೇಶ. ಅದಕ್ಕೆ ಕಾರಣ ಏನು ಅಂತಂದರೆ ನಿಮ್ಮಂಥ ಕೃಷಿಕರು ಇರೋ ಇರೋದಕ್ಕೇ ಮೂಲ ಕಾರಣ ಆಗಿರೋದು. ನಿಮ್ಮಂಥ ಜೋಡೆತ್ತು ಕಟ್ಟಿದಂಥ ಕೃಷಿಕರು ಏನಾದರೂ ನಾಶ ಆದರು ಅಂತಂದರೆ ಮುಂದೆ ಈ ಸನ್ಯಾಸಿ ವರ್ಗಕ್ಕೆ ಅಂದರೆ ಆ ಒಂದು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ದೊಡ್ಡದಾದಂಥ ಕೊಡಲೆ ಪಟ್ಟು ಬೀಳುತ್ತದೆ ಅಂತೇಳಿ ಅರ್ಥ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು ಅಂತ. ಅಂದರೆ ರಾಜಕೀಯ ನಾಯಕರು ಯಾರು ಈ ನಿಟ್ಟಿನಲ್ಲಿ ಯೋಜನೆ ತರಬೇಕು ಮತ್ತು ಈ ಸಂಖ್ಯೆ ನಿಮ್ಮಂಥ ಕೃಷಿಕರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತಾರೋ ಅಂಥವ್ರಿಗೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಭವಿಷ್ಯ ಅದ ಅಂತ. ಅದೇ ರೀತಿ ಯಾರು ನೀವು ಜೋಡೆತ್ತು ಕಟ್ಟಿರಲ್ಲ, ನಿಮಗೆ ಖಂಡಿತ ಒಳ್ಳೆಯ ಭವಿಷ್ಯ ಇದ್ದುದೇ ರೀ, ಶತಸಿದ್ಧ, ಅದ್ರ ಬಗ್ಗೆ ಡೌಟೇ ಇಲ್ಲ. ಇನ್ನು ಮುಖ್ಯವಾಗಿ ಏನು, ವಿಜ್ಞಾನಿಗಳು ಈ ವಿಚಾರಗಳನ್ನು ಮುನ್ನೆಲೆಗೆ ತಂದು ಏ ಹೌದು ಇದಕ್ಕೆ ಪೂರಕವಾದಂಥ ಕಾನೂನು ಯೋಜನೆ ಬೇಕಾಗ್ಯದ ಅಂತೇಳಿ ಏನು ಜನಜಾಗೃತಿ ಮೂಡ್ಸೋಕೆ ಪ್ರಯತ್ನ ಮಾಡ್ತಾರೆ ಅಂಥ ವಿಜ್ಞಾನಿಗಳಿಗೂ ಕೂಡ ಒಳ್ಳೆಯ ಭವಿಷ್ಯ ಅದ. ಮುಂದೆ ಯಾವುದೇ ಪೂಜ್ಯರು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದರೆ ಆ ಪೂಜ್ಯರಿಗೆ ಮತ್ತು ಆ ಮಠಮಾನ್ಯಗಳಿಗೆ ಒಳ್ಳೆಯ ಭವಿಷ್ಯ ಆದ ಅನ್ನುವಂಥ ವಿಚಾರವನ್ನು ನಾವು ಹಳ್ಳಿಯಿಂದ ಹಳ್ಳಿಗೆ, ನಗರದಿಂದ ನಗರಕ್ಕೆ ತಿಳಿಸ್ತಾ ತಿಳಿಸ್ತಾ ಏನು ಮಾಡ್ತಾ ಇದ್ದೀವಿ, ಬೆಂಗಳೂರಿಗೆ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ಇದು ಇವತ್ತಿನ ದಿವಸ ಇದು ಎಂಟನೇ ದಿನ. ನಿನ್ನೆ ದಿವಸ ನಿಮ್ಮ ಮನೆಯಲ್ಲೇ ನಾವು ವಸ್ ಇಲ್ಲಿ ವಾಸ ಮಾಡಿದ್ದೀವಿ. ಭಾಳ ಖುಷಿ ಆಯಿತು. ದೇವಸ್ಥಾನಕ್ಕಿಂತಲೂ ನನಗೆ ಇಲ್ಲಿ ತಮ್ಮ ಮನೆಗೆ ಬಂದದ್ದು ನನಗೆ ಅಷ್ಟೇ ಪಾವಿತ್ರತೆ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಆ ಬಸವಣ್ಣನ ವಾಸನೆ ಬಡಿದ್ರೇ ನಮ್ಮ ಎಷ್ಟೋ ರೋಗಗಳು ಹೋಗ್ತಾವೆ. <laughs> ಆದ್ರೆ ಅದು ಒಂದು ಶಿಕ್ಷಣದಲ್ಲಿ ಇಲ್ಲದೇ ಇರುವಂಥ ಕಾರಣಕ್ಕಾಗಿ ಅದ್ರದ್ದೇನು ಮಹಿಮೆ ಅದ, ಅದು ಶಿಕ್ಷಣದಲ್ಲಿ ನಾವು ಏನು ಮಾಡಿಲ್ಲ, ಅಳವಡನೆ ಮಾಡೇ ಇಲ್ಲ, ತಿಳಿಸುವಂಥ ವ್ಯವಸ್ಥೆಯೇ ನಾಶ ಆಗಿದೆ. ಈ ಕಾರಣಕ್ಕಾಗಿ ಏನಾಗಿದೆ, ಎಲ್ಲರೂ ಕೂಡ ಅದರಿಂದ ದೂರ ಆಗ್ತಾ ಇದ್ದೀವಿ. ಎಲ್ಲರೂ ಮತ್ತೆ ನಾವೇನು ಮಾಡಬೇಕಾಗಿದೆ, ಆ ಬಸವಣ್ಣನ ಆಧಾರಿತವಾಗಿ ಒಂದಾಗಬೇಕಾಗಿದೆ, ಈ ದೇಶವನ್ನು ಕಟ್ಟಬೇಕಾಗಿದೆ. ಈ ದೇಶದ ಸಂಸ್ಕೃತಿಯ ಭವಿಷ್ಯ ಎದ್ರ ಮೇಲೆ ನಿಂತಿದೆ, ಆ ನಾಲ್ಕಾಲಿನ ಬಸವಣ್ಣನ ಮೇಲೆ ನಿಂತಿದೆ ಅನ್ನುವಂಥ ತಿಳಿಸುವ ಅನ್ನುವಂಥ ವಿಚಾರವನ್ನು ತಿಳಿಸೋಕ್ಕೆ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಖಂಡಿತವಾಗಿ ತಮ್ಮ ಪರವಾಗಿ ಯೋಜನೆ ಮತ್ತು ಕಾನೂನು ಆದಷ್ಟು ಬೇಗನೆ ಬಂದೇ ಬರ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು. ಶಂ.